ಕುರಿಯ ಗಣಪತಿ ಶಾಸ್ತ್ರಿಗಳು yakshagana ತೆಂಕುತಿಟ್ಟು ಯಕ್ಷಗಾನವನ್ನು ಯಾರೆಲ್ಲ ತಿಳಿದಿದ್ದಾರೋ ಅಂಥ ತೆಂಕುತಿಟ್ಟು ಯಕ್ಷಗಾನವೇ ಅತ್ಯಂತ ಪ್ರೀತಿಸುವ, ಅತ್ಯಂತ ಗೌರವಿಸುವ, ಅತ್ಯಂತ ಎತ್ತರದಲ್ಲಿ ಕಾಣುವ, ಯಾರ ಹೆಸರನ್ನು ಕೇಳಿದಾಗ ತೆಂಕುತಿಟ್ಟು ಯಕ್ಷಗಾನದಂತಹ ಕಲಾವಿದರೆಲ್ಲರ ಕೈಯು ಎದೆಗೆ ಹೋಗ್ತದೋ, ಅಂದರೆ ಯಾರನ್ನು ಹೃದಯದಲ್ಲಿಟ್ಟುಕೊಂಡಿದ್ದಾರೋ ಅಂತಹ ಕಲಾವಿದರು ಶ್ರೀಯುತ ಕುರಿಯ ಗಣಪತಿ ಶಾಸ್ತ್ರಿಗಳು. ರಂಗಸ್ಥಳದಲ್ಲಿ ಭಾಗವತ ಎನ್ನುವಂತಹ ಹೆಸರಿಗೆ ನಿಜಾರ್ಥವನ್ನು ಕೊಟ್ಟು ರಂಗನಾಯಕ ಎನ್ನುವಂತಹ ಎತ್ತರಕ್ಕೆ ಏರಿದವರು. ಪ್ರಸಂಗ ಪದ್ಯದ ಒಳಾರ್ಥವನ್ನು ಅರ್ಥ ಮಾಡಿಕೊಂಡು ಎಲ್ಲಿಯೂ ಯಕ್ಷಗಾನದ ಆವರಣ ಭಂಗ ಆಗದ ಹಾಗೆ ಒಬ್ಬ ಯಾಗಕ್ಕೆ ಕುಳಿತಂತಹ ಅಧ್ವರ್ಯು ಯಾಗ ನಡೆಯುವಂಥ ಕ್ರಮದಲ್ಲಿ ಸ್ವಲ್ಪ ತಪ್ಪಿದರೆ ಹೇಗೆ ಸಿಡಿಮಿಡಿಗೊಳ್ತಾನೋ ಹಾಗೆ ಯಕ್ಷಗಾನವನ್ನು ಪರಮಪವಿತ್ರವಾದಂತಹ ಯಜ್ಞ ಎನ್ನುವ ಹಾಗೆ ತಿಳಿದುಕೊಂಡು ಅದನ್ನು ನಡೆಸುವಲ್ಲಿ ಯಾರಾದರೂ ಸ್ವಲ್ಪ ಎಡವಿದರೂ ಕೋಪಗೊಳ್ಳುವಂತಹ, ಅದನ್ನು ಸರಿಯಾಗಿ ನಡೆಸಿದರೆ ಅಲ್ಲಿಯೇ ಮೆಚ್ಚುವಂತಹ, ಒಪ್ಪುವಂತಹ, ಅಪ್ಪುವಂತಹ ಒಂದು ಶ್ರೀಮಂತ ವ್ಯಕ್ತಿತ್ವ ಶ್ರೀಯುತ ಕುರಿಯ ಗಣಪತಿ ಶಾಸ್ತ್ರಿಯವರದ್ದು. ದೊಡ್ಡಪ್ಪ ಕುರಿಯ ವಿಠಲ ಶಾಸ್ತ್ರಿಗಳು. ನೋಡಿ, ನಾವೆಲ್ಲ ಎಷ್ಟು ಪುಣ್ಯ ಮಾಡಿದ್ದೇವೆ ಅಂತ ಆ ಹೆಸರು ಹೇಳುವುದಕ್ಕೆ ನಮಗೆ ಪುಣ್ಯ ಬೇಕು ಅಂತ ನಾವೆಲ್ಲ ಹೆಸರು ಹೇಳ್ತೇವೆ ಎನ್ನುವುದೇ ನಮಗೆ ಒದಗಿ ಬಂದಂತಹ ಭಾಗ್ಯ ಅಂತ. ಈಗಲೂ ರಂಗಸ್ಥಳದಲ್ಲಿ ಅವರು ಕೂತುಕೊಂಡ್ರೆ ಕಲಾವಿದರೆಲ್ಲರೂ ಅಥವಾ ಪ್ರೇಕ್ಷಕರು ಪೂರ್ಣ ಜಾಗೃತರಾಗುತ್ತಾರೆ. ಎಷ್ಟು ವೇಷಧಾರಿಗಳನ್ನು ಅವರು ಸಿದ್ಧಪಡಿಸಿದ್ದಾರೆ ಅಂತ ಹೇಳಿದರೆ, ಇವತ್ತಿಗೂ ಕಟೀಲು ಮೇಳದಲ್ಲಿ ನಾವೆಲ್ಲ ಎತ್ತರದ ಪಂಕ್ತಿಯಲ್ಲಿ ಕಾಣುತ್ತಿರುವಂತಹ ಅನೇಕ ಕಲಾವಿದರು ಕುರಿಯ ಗಣಪತಿ ಶಾಸ್ತ್ರಿಗಳು ಸಿದ್ಧಪಡಿಸಿದಂತಹ ಕಲಾವಿದರು. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ಪಂಚವಟಿ ಪ್ರಸಂಗಕ್ಕೆ ಮೊದಲ ಪದ್ಯವನ್ನು ಹೇಳುವಾಗ ಇವತ್ತು ಬಹಳ ಹೆಸರು ಮಾಡಿದಂಥ ತಾಳತದೆ ವಸಂತಕುಮಾರರು, ಸೇರಾಜೆ ಸೀತಾರಾಮ್ ಭಟ್ರು, ಇವರೆಲ್ಲರೂ ಅರ್ಥಗಾರಿಕೆಯಲ್ಲಿ ಭಾಗವತಿಗೆ ಪ್ರಾರಂಭ ಮಾಡುವಾಗ ಎದುರಿದ್ದದ್ದು ಕುರಿಯ ವಿಠಲ ಶಾಸ್ತ್ರಿಗಳು, ಇವರ ದೊಡ್ಡಪ್ಪ ಹಾಗೂ ಪ್ರಸಂಗಕರ್ತರಾದಂಥ ಅಮೃತ ಸೋಮೇಶ್ವರರು. ಮೊದಲಿಗೆ ಆ ಪದ್ಯ ಸರಿಯಾದ ನಡೆಯಲ್ಲಿ ನಡೆಯುವುದಿಲ್ಲ ಅಂತಾಗುವಾಗ ವಿಠಲ ಶಾಸ್ತ್ರಿಗಳು ಜೋರು ಮಾಡಿದ್ರಂತೆ, ಸರಿಯಾಗಿ ಹೇಳ್ತೀಯಾ, ನಾನು ಕೊಡಬೇಕಾ ಏನಾದರೂ ಅಂತ. ತಕ್ಷಣ ಜಾಗೃತರಾದಂತಹ ಕುರಿಯ ಗಣಪತಿ ಶಾಸ್ತ್ರಿಗಳು ಇವತ್ತಿಗೂ ಆ ಜಾಗೃತ ಸ್ಥಿತಿಯಿಂದ ಹೊರಗೆ ಬರಲಿಲ್ಲ. ಅದೇ ಜಾಗೃತ ಸ್ಥಿತಿಯಲ್ಲಿ ರಂಗಸ್ಥಳದಲ್ಲಿ ಇರ್ತಾರೆ. ರಂಗಸ್ಥಳದಲ್ಲಿ ಪದ್ಯ ಹೇಳುವಾಗ ನಾನು ಇನ್ನೂ ಕಲಿಯಬೇಕಾದ್ದಿದೆ. ಆಗ ಶಿವಂ ಕಲ್ಯಾಣ ಪ್ರಸಂಗವನ್ನು ಒಂದು ಚಿಕ್ಕ ಮಗುವಿನಿಂದ ನೋಡ್ತಾ ಇದ್ದರು. ನೀವೆಂತಕ್ಕೆ ಈ ಪ್ರಸಂಗವನ್ನು ಹೀಗೆ ಆಸಕ್ತಿಯಿಂದ ನೋಡುವುದು ಅಂತ ಕೇಳಿದರೆ ಏನಾದರೂ ಹೊಸತು ಸಿಗ್ತದಾ? ಇದು ನಾವೆಲ್ಲರೂ ಕೂಡ ಇವತ್ತಿಗೂ ಕಲಿಯಬೇಕಾದಂಥದ್ದು ವಿಷಯ. ಇವತ್ತಿನ ಆಟದಲ್ಲಿಯೂ ಕೂಡ, ಇವತ್ತು ಪ್ರಸಂಗ ನಡೆಯುವಾಗಲೂ ಕೂಡ ನನಗೆ ಏನಾದರೂ ಹೊಸತು ಕಲೀಲಿಕ್ಕೆ ಸಿಗ್ತದಾ, ತಾನಿನ್ನು ವಿದ್ಯಾರ್ಥಿ ಎನ್ನುವಂತಹ ನಿಲುವಿನಲ್ಲಿ ತನ್ನನ್ನು ತಾನು ಪ್ರೀತಿಯಿಂದ ತೊಡಗಿಸಿಕೊಂಡವರು. ಅನೇಕರಿಗೆ ಅವರು ಭಾಗವತರಾಗಿ ಪ್ರಸಿದ್ಧರು ಅಂತ ಮಾತ್ರ ಗೊತ್ತು. ಕುರಿಯ ಗಣಪತಿ ಶಾಸ್ತ್ರಿಗಳು ಒಬ್ಬ ಅದ್ಭುತ ವೇಷಧಾರಿ ಕೂಡ. ಮಹಿಷಾಸುರನ ಪಾತ್ರವನ್ನು ರಂಗಸ್ಥಳದಲ್ಲಿ ಇನ್ನಿಲ್ಲದ ಹಾಗೆ ವಿಜೃಂಭಿಸಿದವರು. ಎಷ್ಟೋ ಜನ ಲಲಿತೋಪಾಖ್ಯಾನ ಪ್ರಸಂಗವನ್ನು ನೋಡಿದರೆ, ದೈಮಾತ್ಮೆ ಪ್ರಸಂಗ ಬಿಡಿ, ಅದು ಅಗರಿಯವರಿಗೆ, Balipa ಭಾಗವತರಿಗೆ, ಕುರಿಯ ಭಾಗವತರಿಗೆ ಅದರದ್ದೇ ಆದ ಶೈಲಿಯಲ್ಲಿ ಅವರು ಪ್ರಸ್ತುತಪಡಿಸುವವರು. ಶ್ರೀದೇವಿ ಲಲಿತೋಪಾಖ್ಯಾನದ ಮಾಣಿಕ್ಯಶೇಖರನೆಂಬ, ಪೂರ್ವದಲ್ಲಿ ಮಾಣಿಕ್ಯಶೇಖರನೆಂಬ ದೇವತೆಯುನ ಈ ಹಾಡನ್ನು ಕುರಿಯ ಭಾಗವತರು ಹಾಡುವಾಗ ಕಣ್ಣೀರಿಡದ ಪ್ರೇಕ್ಷಕರೇ ಇಲ್ಲ. ಕಯಾದುವಿನ ಪದ್ಯವನ್ನು ಕುರಿಯ ಭಾಗವತರು ಹಾಡುವಾಗ ಕಣ್ಣೀರಿಡದ ಪ್ರೇಕ್ಷಕರಿಲ್ಲ. ತರಣಿಸೇನ ಹೊಸ ಪ್ರಸಂಗ, ತರಣಿಸೇನದ ವಿಭೀಷಣನ ಪದ್ಯವನ್ನು ಸ್ವತಃ ಅನುಭವಿಸ್ತಾ ಅನುಭವಿಸ್ತಾ ಹಾಡ್ತಾರೆ. ಹೀಗೆ ಯಕ್ಷಗಾನಕ್ಕೆ ಹೊಸ ಸಾಧ್ಯತೆಗಳನ್ನು ತೆರೆದಿಟ್ಟು ರಂಗದ ಆವರಣ ಭಂಗ ಆಗದ ಹಾಗೆ ಹೊಸದಾದನ್ನು ಸೇರಿಸಿಕೊಳ್ಳುತ್ತಾ ಕಲೆ ಜನಮಾನಸದಿಂದ ತಿರಸ್ಕೃತ ಆಗದ ಹಾಗೆ ಕಲೆಯ ಸಂವಹನ ಕಾಯಕದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡು ಸಾಂಪ್ರದಾಯಿಕ ಶ್ರೀಮಂತ ಮೇಳವಾದಂತಹ ಕಟೀಲು ಮೇಳದಲ್ಲಿ ಸುದೀರ್ಘ ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಇವತ್ತಿಗೂ ಕುರಿಯ ಪರಂಪರೆ ಎನ್ನುವುದನ್ನು ಹಾಗೆಯೇ ಸ್ಥಾಪಿಸಿಕೊಂಡು ಅನೇಕ ಶಿಷ್ಯಂದಿರನ್ನು ಸಿದ್ಧಗೊಳಿಸಿದಂತಹ ಕುರಿಯ ಗಣಪತಿ ಶಾಸ್ತ್ರಿಗಳಿಗೆ ಭೂಯೋ ಭೂಯೋ ನಮಾಮ್ಯಹಂ. ಇನ್ನು ಇಂದು ಸಮ್ಮಾನಗೊಳ್ಳಿಕ್ಕಿರುವಂತಹ ಇನ್ನೂರುವರು ಹಿರಿಯ ಮೊದಲೆಗಾರರು ಶ್ರೀಯುತ ಮಣಿಮುಂಡ ಶಾಸ್ತ್ರಿಗಳು. ಅವರ ಹತ್ರ ಕೇಳಿದೆ, ನಿಮ್ಮ ಬದುಕಿನ ತುಂಬ ದೊಡ್ಡ ಭಾಗ್ಯ ಯಾವುದು, ನೆನಪಿಡುವ ಭಾಗ್ಯ ವಿಶೇಷ ಯಾವುದು ಅಂತ ಕೇಳಿದರೆ ಅವರು ಕೊಟ್ಟ ಉತ್ತರ ನೋಡಿ ಎಷ್ಟು ಸೊಗಸಾಗಿದೆ. ನನಗೆ ನೆಡ್ಲೆ ನರಸಿಂಹ ಭಟ್ರು ಗುರುಗಳು, ಇದು ನನ್ನ ಭಾಗ್ಯ. ನಾನು ಕಟೀಲು ಮೇಳದ ಚೆಂಡೆವಾದಕ, ಇದು ನನ್ನ ಮಹಾಭಾಗ್ಯ. ಮುಗೀತು. ಒಂದು ಗುರು ನನಗೆ ಸಿಕ್ಕಿದ್ದೇ ನನಗೆ ದೊಡ್ಡ ಭಾಗ್ಯ, ಮತ್ತು ಕಟೀಲು ಮೇಳದಲ್ಲಿ ಸೇವೆ ಮಾಡೋದು ನನ್ನ ಪಾಲಿನ ಮಹಾಭಾಗ್ಯ ಅಂತ. ಯಾವುದೇ ಒಂದು ಶ್ರುತಿ ಹೊಂದದಂತಹ, ಸರಿ ಮಾಡಲಿಕ್ಕೆ ಆಗದಂತಹ ಒಂದು ಚೆಂಡೆಯನ್ನು ಕೊಟ್ಟು ಅವರ ಕೈಯಲ್ಲಿ ಕೊಡಿ, ಅವರ ಕೈ ಸ್ಪರ್ಶ ಆಯಿತು, ಅದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ಅಂತೂ ಅಂತಹ ಚೆಂಡೆಯಲ್ಲಿಯೂ ಕೂಡ ನಾದವನ್ನು ಹೊಮ್ಮಿಸಿ ಈಗಷ್ಟೇ ಹೆಜ್ಜೆ ಹಾಕಲು ಕಲಿಯುತ್ತಿರುವಂತಹ ಹುಡುಗನಿಗೂ ಕೂಡ ಸ್ಫೂರ್ತಿ ಪೂರ್ತಿಯಾಗಿ ಬರುವಂತೆ ಚಂಡೆವಾದನವನ್ನು ಮಾಡುತ್ತಾ, ಅಲ್ಲಲ್ಲಿ ವಿಷಯಗಳು ಮರೆತು ಹೋದರೆ ಬೇಕಾದ ಶಬ್ದಗಳನ್ನು ಕೊಡುತ್ತಾ ಅವರೊಟ್ಟಿಗೆ ತಿರುಗಾಟ ಮಾಡಿದ ಅನುಭವ ಇರುವುದರಿಂದಲೇ ಹೇಳಿತು. ಶಬ್ದಗಳನ್ನು ಅಲ್ಲಲ್ಲಿ ಹೇಳುತ್ತಾ ನಂತರದ ಪದ್ಯ ಭಾಗವತರಿಗೆ ತತ್ಕ್ಷಣ ಮರೆತು ಹೋದರೆ ಅದನ್ನು ಎತ್ತಿಕೊಡುತ್ತಾ, ಹಾಗೆಯೇ ಪದ್ಯ ಎತ್ತಿಕೊಡುವಾಗ ಒಂದು ನಿರ್ಭಾವುಕ ಸ್ಥಿತಿಯಲ್ಲಿ ನಿಲ್ಲುವ ಮಣಿಮುಂಡ ಶಾಸ್ತ್ರಿಗಳು ಯಕ್ಷಗಾನಕ್ಕೆ ಮತ್ತು ರಂಗಸ್ಥಳಕ್ಕೆ ಒಂದು ಆಭರಣ ಇದ್ದ ಹಾಗೆ. ಅವರನ್ನು ಸಮ್ಮಾನಿಸುವಂತಹ ಭಾಗ್ಯ ವಿಶೇಷಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸಂತಸ ಪಡುತ್ತಾ ಎಲ್ಲರ ಪರವಾಗಿ ಅವರ ಪದೋಪಯೋಗಿಗಳಿಗೆ ನೆತ್ತಿಯನ್ನು ಒತ್ತುತ್ತಾ ಇದ್ದೇನೆ. ಅದೇ ರೀತಿ ಇಂದು ಸಮ್ಮಾನಗೊಳ್ಳಿಕ್ಕಿರುವಂತಹ ಮಗದೂರೂರು ಶ್ರೀತ ರಮೇಶ್ ಭಟ್ಟು ಬಾಯಾರು ಕಟೀಲು ಮೇಳದ ಯಕ್ಷಗಾನವನ್ನು ನೋಡಿದವರಿಗೆಲ್ಲ ಒಂದು ದೈವಿಕ ಸ್ಪರ್ಶದ ಅನುಭವವನ್ನು ಕೊಟ್ಟವರು ದೇವಿ ಭಟ್ರು ಅಂತಲೇ ಖ್ಯಾತರಾದಂತಹ ಶ್ರೀತ ಬಾಯಾರು ರಮೇಶ್ ಭಟ್ರು. ದೇವಿ ಪ್ರತ್ಯಕ್ಷದ ಅಭಯದ ಸನ್ನಿವೇಶವನ್ನಾಗಲಿ, ಮಹಿಷಾಸುರನನ್ನು ಕಂಡಾಗ ಒಂದು ಹೂಂಕಾರವಾಗಲಿ, ಅತ್ಯಂತ ನಿರಾಯಾಸವಾಗಿ ಮಹಿಷನನ್ನು ಶುಂಭನನ್ನು ಕೊಲ್ಲುವಂತಹ ಕ್ರಮವಾಗಲಿ, ಶಶಿಪ್ರಭೆ ಮತ್ತು ಪ್ರಮೀಳೆಯ ನಡುವಿನ ವ್ಯತ್ಯಾಸವನ್ನು ತೋರಿಸುವುದು, ಚಂದ್ರಮತಿ ಮತ್ತು ಕಯಾದುವಿನ ನಡುವಿನ ವ್ಯತ್ಯಾಸ, ಸೀತೆಯ ಪಾತ್ರದ ವ್ಯತ್ಯಾಸವನ್ನು ತೋರುವುದು, ಕಿರೀಟ ವೇಷಧಾರಿಯಾಗಿಯೂ ಕೂಡ ಅವರೊಟ್ಟಿಗೆ ಒಂದು ವರ್ಷದ ತಿರುಗಾಟದ ಅನುಭವ ಇರುವುದರಿಂದಲೇ ಅರ್ಜುನ ಮತ್ತು Krishna ಜೊತೆ ಜೊತೆಯಾಗಿ ಮಾಡಿದವರು ನಾವು. ಎದುರಾಳಿಯ ಪಾತ್ರವನ್ನು ಸಂಪೂರ್ಣವಾಗಿ ಕೇಳುವಂತಹ ತಾಳ್ಮೆ, ಒಂದು ವೇಳೆ ಎದುರಾಳಿ ಪಾತ್ರಧಾರಿ ಪದ್ಯ ಬಿಟ್ಟು ಹೋಗುತ್ತಾನೆಂತಾದರೆ ಅದನ್ನು ಯಾರಿಗೂ ಗೊತ್ತು ಮಾಡದೆ ತಾನೇ ಅದನ್ನು ಹೊಂದಿಸಿಕೊಂಡು ಹೋಗುವಂತಹ ಕ್ರಮ, ವಿಶೇಷವಾಗಿ ಬದ್ಧತೆ. ಅವರ ಆರನೆಯ ಸೆಟ್ಟಿನಲ್ಲಿರುವಾಗ ನಾವು ಒಟ್ಟಿಗೆ ತಿರುಗಾಟವನ್ನು ಮಾಡಿದ್ದವರು. ಅವರ ಕರ್ಣ ಆ ಸಂದರ್ಭದಲ್ಲಿ ನನ್ನ Krishna ರಂಗಸ್ಥಳದಲ್ಲಿ ಅವರಿಗೆ ಎದೆ ನೋವು ಪ್ರಾರಂಭ ಆಯಿತು. ಸಂಪೂರ್ಣವಾಗಿ ಬೆವರಿದ್ರು. ರಮೇಶಣ್ಣನಿಗೆ ಯಾಕೆ ಈ ರೀತಿ ಬೆವರ್ತಾ ಉಂಟು ಅಂತ ನನಗೆ ಗೊತ್ತಾಗಿರಲಿಲ್ಲ. ಪದ್ಯದಾಗುವಾಗ ಅವರ ಹತ್ತಿರಕ್ಕೆ ಹೋಗಿ ಎಂತಾಯ್ತು ರಮೇಶಣ್ಣ ಕೇಳಿದೆ. ಎಂತಿಲ್ಲ, ಈ ಪದ್ಯ ಬಿಡುವ ಹೇಳಿದೆ. ಬೇಡ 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 ಬೇಡ, Krishna ನ ಪದ್ಯದಲ್ಲಿ ಬಿಡಬಾರ್ದು, ನೋವು ತಡ್ಕೊಳ್ಳಿಕ್ಕಾಗದ ಸ್ಥಿತಿಯಲ್ಲಿದ್ದಾರೆ ಅವರು. ಅಲ್ಲಿಯೂ ಹೇಳ್ತಾರೆ Krishna ನ ಪದ್ಯ ಬಿಡಬೇಡಿ, Krishna ಏನಾದರೂ ಒಳ್ಳೆಯದು ಕೊಡಲಿಕ್ಕಿರುವವ.
ನಂದು ಸಾಯುವ ಪಾತ್ರ Krishna ನ ಪದ್ಯ. Krishna ಏನಾದರೂ ಒಳ್ಳೆಯದು ಕೊಡಲಿಕ್ಕಿರುವವ ಮನೆಗೆ ಹೋಗುವಾಗ ಜನರು Krishna ಹೇಳಿದ ಒಳ್ಳೆಯ ಮಾತುಗಳನ್ನು ಇಟ್ಕೊಂಡು ಹೋಗಬೇಕು, Krishna ನ ಪದ್ಯ ಬಿಡಬೇಡಿ ಅಂತ. ಹೀಗೆ ಬದ್ಧತೆ, ಆ ಬದ್ಧತೆಯಿಂದಲೇ ತನ್ನನ್ನು ತಾನು ಸಂಪೂರ್ಣವಾಗಿ ಯಕ್ಷಗಾನಕ್ಕೋಸ್ಕರವಾಗಿ ಸಮರ್ಪಿಸಿಕೊಂಡವರು. ಅನೇಕರು ಅವರ ಪಾತ್ರಗಳನ್ನು ಕಂಡವರು. ಪ್ರತಿಯೊಂದೂ ಕೂಡ ದೃಶ್ಯ ಕಾವ್ಯವೇ. ಹೀಗೆ ಯಕ್ಷಗಾನ ರಂಗಸ್ಥಳದ ಮೂಲಕವಾಗಿ ಸಹೃದಯ ಪ್ರೇಕ್ಷಕ ಪ್ರಭುಗಳಿಗೆ ಒಂದು ಕಾವ್ಯ ಪರಂಪರೆಯನ್ನು ಮನವರಿಕೆ ಮಾಡಿಕೊಟ್ಟಂತಹ ರಮೇಶಣ್ಣನಿಗೂ ಕೂಡ ವೇದಿಕೆ ವತಿಯಿಂದ ಕೈ ಮುಗಿತಾ ಇದ್ದೇನೆ. ಶ್ರೀಯುತ ಮಾಧವ ಭಂಡಾರಿ ಕುಳಾಯಿಯವರು ಮಗು ಬಗೆ ಅಂತ ಒಂದು ಪದಪ್ರಯೋಗವನ್ನು ಕೊರ್ಗಿ ಗುರುಗಳು ಮಾಡ್ತಾಯಿದ್ರು. ಮಗು ಮನಸ್ಸನ್ನು ಹೊಂದಿದವರು ಅಂತ. ಎಷ್ಟು ತುಳು ಪ್ರಸಂಗ ಬರೆದಿದ್ದಾರೆ, ಇಷ್ಟೊತ್ತಿಗೆ ಅವರಿಗೊಂದು ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕಿತ್ತು. ಎಂತೆಂಥ ಪದ ಪ್ರಯೋಗಗಳುಂಟು, ಎಷ್ಟು ಚಂದರಿ. ಕನ್ನಡದ ತುಳುವಿನಲ್ಲಿ ಒಂದು ಶಬ್ದ ಪ್ರಯೋಗ ಉಂಟು ಗೊತ್ತಾ ನಿಮಗೆ, ಕೊಂಡಾಟ ಅಂತ. ಅವರಿಗೆ ಗೆಲ್ಮೆದ ರಾಜೆ ಅಂತ ಬಿರುದುಂಟು. ನಿಜವಾಗಿ ಕೊಂಡಾಟದ ರಾಜೆ ಅಂತ ಇರಬೇಕಿತ್ತು. ಅಷ್ಟಷ್ಟು ಕೊಂಡಾಟದ ತುಳು ಶಬ್ದಗಳನ್ನು ಪ್ರಸಂಗಗಳಿಗೆ ಬರೆದು ಈ ತುಳು ಮಣ್ಣಿನ ಸತ್ಯಗಳೆಲ್ಲ ಏನುಂಟು, ಈ ತುಳು ಮಣ್ಣಿನಲ್ಲಿರುವಂತಹ ವಿಶೇಷತೆ ಏನುಂಟು, ಅಥವಾ ತುಳು ಪ್ರಸಂಗಗಳಲ್ಲಿ ಸಾಮಾಜಿಕವಾದಂತಹ ಮನಸ್ಥಿತಿಗಳೆಲ್ಲ ಹೇಗುಂಟು, ಅವೆಲ್ಲವನ್ನು ಕಂಡು ಅವೆಲ್ಲವನ್ನು ಕೂಡ ಪ್ರಸಂಗದಲ್ಲಿ ತಂದವರು. ನೋಡಿ, ಪೆದ್ದಿನಪ್ಪೆ ಪುಟ್ಟಿ ಮಣ್ಣು ಸತ್ಯದೇವಿಯರು ನಂಕ್ ಸತ್ಯದೇವಿಯರು, ಬುದ್ಧಿ ಕಜ್ಜ ಪಂಡಿನ ತಮ್ಮಲೆ ಹಿರಿಯರು, ಅಪ್ಪೆ ಕುರಿನ ಮಿರೆತ ಪೇರು ಅಮೃತ ಸಮ, ನುಪ್ಪು ಉಪ್ಪು ಕೊರ್ದು ಕಾತಿ ಇಲ್ಲು ಮದಪಡ ಈ ಊರು ಮದಪಡ. ಏನು ಕಷ್ಟ ಉಂಟಿದ್ರಲ್ಲಿ? ಎಷ್ಟು ಸರಳವಾಗಿ ಒಂದು ದೊಡ್ಡ ಸತ್ಯವನ್ನು ಕೇಳುಗನಿಗೆ ಮನವರಿಕೆ ಮಾಡಿಕೊಡುವಲ್ಲಿ ಅತ್ಯಂತ ಲಲಿತ ಭಾಷೆಯ ಮೂಲಕ, ಅತ್ಯಂತ ಸರಳ ಭಾಷೆಯ ಮೂಲಕವಾಗಿ ಅವರು ಪ್ರಸಂಗ ರಚನೆ ಮೂಲಕವಾಗಿ ಹೇಳಿಕೊಟ್ಟವರು. ಅವರೇ ಒಂದು 31 ಪ್ರಸಂಗ ಬರೆದಿದ್ದಾರೆ. ಬೇರೆಯವರ ಕಥೆಗಳಿಗೂ ಕೂಡ ಅಷ್ಟು ಸುಶ್ರಾವ್ಯವಾದಂತಹ ಸ್ವರ ಸೇರಿಸುವ ಹಾಗೆ ಪದ್ಯಗಳನ್ನು ಬರೆದುಕೊಟ್ಟಿದ್ದಾರೆ. ಇಂತಹ ಮಾಧವಣ್ಣ ನಮ್ಮ ನಡುವೆ ಇದ್ದಾರೆ ಅಂತ ಹೇಳುವುದೇ ನಮಗೊಂದು ತುಂಬ ಸಂಭ್ರಮ, ಅಭಿಮಾನ. ಇನ್ನೂ ಹೆಚ್ಚಾಗಿ ಹೇಳೋದಿದ್ರೆ ನಾವೆಲ್ಲ ಗರ್ವ ಪಡುವಂಥ ವಿಷಯ. ಕುರಿಯ ಗಣಪತಿ ಶಾಸ್ತ್ರಿಗಳು ನಮ್ಮವರು, ಮಣಿಮುಂಡ ಶಾಸ್ತ್ರಿಗಳು ನಮ್ಮವರು, ರಮೇಶಣ್ಣ ನಮ್ಮವರು, ಮಾಧವಣ್ಣ ನಮ್ಮವರು ಅಂತ. ಅಂತಹ ಮಾಧವ ಭಂಡಾರಿಯವರಿಗೂ ಕೂಡ ಯಕ್ಷಾಭಿಮಾನಿಗಳ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಂದು ಒಂದು ವಿಶಿಷ್ಟ ಸಂಕಲ್ಪವನ್ನು ಯಕ್ಷಾಭಿಮಾನಿ ಬಳಗದವರು ಹೊಂದಿದ್ದಾರೆ. ಕೇವಲ ಹಿಮ್ಮೇಳ ಮುಮ್ಮೇಳದ ಕಲಾವಿದರು, ಪ್ರಸಂಗಕರ್ತರು ಅಲ್ಲದೆ ಒಬ್ಬ ನೇಪಥ್ಯ ಕಲಾವಿದನನ್ನು ಕೂಡ ಗೌರವಿಸಬೇಕು. ರಂಗದಲ್ಲಿ ಪಾತ್ರಗಳು ವಿಜೃಂಭಿಸುವುದಕ್ಕೆ ಅವರ ಕಾಣಿಕೆಯೂ ಬಹಳ ದೊಡ್ಡದು ಅಂತ. ಆ ನಿಟ್ಟಿನಲ್ಲಿ ಇಂದು ಗೌರವಕ್ಕೆ ಒಳಗಾಗುವವರು ಶ್ರೀಯುತ ಮನೋಜ್ ಕುಮಾರ್ ಕಿನ್ನಿಗೋಳಿ, ನೇಪಥ್ಯ ಕಲಾವಿದರು, ಮೋಹಿನಿ ಕಲಾ ಸಂಪದದ ಅನಿವಾರ್ಯ ಮತ್ತು ಅಗತ್ಯ ಕಲಾವಿದರಾಗಿ. ನೋಡಿ, ಅವರೊಂದು ವಿಶೇಷತೆ ಉಂಟು. ಒಮ್ಮೆ ಅವರು ಒಬ್ಬರಿಗೆ ಡ್ರೆಸ್ ಕಟ್ಟಿದರೆ ಮತ್ತೊಮ್ಮೆ ಅವರಿಗೆ ಎಷ್ಟು ಟೈಟ್ ಕಟ್ಟಬೇಕು, ಅವರಿಗೆ ಯಾವ ರೀತಿಯ ವೇಷ ಇಷ್ಟ, ಅವರ ವೇಷ ಬಂದರೆ ಅದಕ್ಕೆ ಸಂಬಂಧಪಟ್ಟಂತಹ ವೇಷಭೂಷಣಗಳು ಹೇಗೆ, ಅವರ ಮೇಕಪ್ ವಿಧಾನ ಹೇಗೆ, ಯಾವ ರೀತಿಯಾದಂತಹ ವೇಷವನ್ನು ಅವರು ಇಷ್ಟಪಡ್ತಾರೆ, ಇದೆಲ್ಲ ಈ ಮನುಷ್ಯನಿಗೆ ಬಾಯ್ಪಾಠ. ಬಾಲ್ಯದಲ್ಲಿ ಯಕ್ಷಗಾನಾಸಕ್ತನಾಗಿ ಕಟೀಲು ಮೇಳದ ಚೌಕಿಯನ್ನು ತನ್ನ ಪಾಲಿನ ಪುಣ್ಯಧಾಮ ಅಂತ ತಿಳ್ಕೊಂಡಂಥ ವ್ಯಕ್ತಿ. ಚೌಕಿ ಹೋಗಿ ಚೌಕಿ ನೋಡುವುದೆಂದರೆ ಅತ್ಯಂತ ಸಂಭ್ರಮ. ಶೇಖರ್ ಶೆಟ್ಟಿಗಾರರ ವೇಷವನ್ನು ಬೆರಗು ಕಣ್ಣುಗಳಿಂದ ನೋಡುತ್ತಾ ಆ ವೇಷದಲ್ಲಿ ತನ್ನ ಬದುಕಿನ ಬೆಳಕನ್ನು ಕಂಡವರು. ಹಾಗೆ ವೇಷ ಕಟ್ಟುವುದರಲ್ಲಿ, ಮೇಕಪ್ಪಿನ ವಿಷಯದಲ್ಲಿ ಅತ್ಯಂತ ಆಸಕ್ತಿಯನ್ನು ವಹಿಸಿ ಅದರ ಕಡೆಯಿಂದ ಶ್ರದ್ಧೆಯಿಂದ ತೊಡಗಿಸಿಕೊಂಡವರು. ಇವತ್ತಿಗೂ ಕೂಡ ಮೋಹಿನಿ ಕಲಾ ಸಂಪದದ ವೇಷಭೂಷಣ ಬಂದರೆ ಮನೋಜರಿದ್ದಾರ, ಚಿಕ್ಕ ಮಕ್ಕಳಿಗೆ ಹೇಗೆ ಕಟ್ಟಬೇಕು, ಪ್ರಾಯದವರಿಗೆ ಹೇಗೆ ಕಟ್ಟಬೇಕು, ಹೊಂತಕಾರಿ ವೇಷದವರಿಗೆ ಹೇಗೆ ಕಟ್ಟಬೇಕು, ಇದೆಲ್ಲ ಗೊತ್ತಿದ್ದವರು. ಅಂಥವರಿಗೂ ಒಂದು ಸನ್ಮಾನ ಮಾಡುವುದರೊಂದಿಗೆ ಹೇಗೆ ಯಕ್ಷಗಾನದ ಬಗ್ಗೆ ಇರುವಂತಹ ತನ್ನ ಪ್ರೀತಿ ಎಂಥದ್ದು ಅಂತ ಯಕ್ಷಗಾನ ಅಭಿಮಾನಿ ಬಳಗ ಇವತ್ತು ತೋರಿಕೊಟ್ಟಿದೆ. ಮನೋಜಣ್ಣನಿಗೂ ಕೂಡ ಎಲ್ಲರ ಪರವಾಗಿ ಕೃತಜ್ಞತೆಗಳು. ಪ್ರತಿಯೊಬ್ಬರ ಮಾನಪತ್ರವನ್ನು ಓದುತ್ತಿರುವ ಹಾಗೆ ಅಭ್ಯಾಗತರು ಬಂದು ನಮ್ಮ ನಿಮ್ಮ ನಡುವೆ ಇರುವಂತಹ ಈ ಶ್ರೇಷ್ಠ ಸಾಧಕರನ್ನು ಅಭಿವಂದಿಸಬೇಕು, ಗೌರವಿಸಬೇಕು, ಸನ್ಮಾನಿಸಬೇಕು ಅಂತ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ.
ಅಭಿನಂದಿತರ ಜೀವನ ರೀತಿಯನ್ನು ನಮ್ಮೆಲ್ಲರ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದೀರಿ, ಧನ್ಯವಾದಗಳು. ಇದೀಗ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿಗಳ ಬಗ್ಗೆ ಸನ್ಮಾನ ಪತ್ರವನ್ನು ವಾಚಿಸಬೇಕೆಂದು ಶ್ರೀಯುತ ಪ್ರಶಾಂತ್ ಆಚಾರ್ ಅವರನ್ನು ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆಗಳು. ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್ ಸುರತ್ಕಲ್ ದಶ ಸಂವತ್ಸರ ಸಂಭ್ರಮ ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನ ಮಹೋತ್ಸವದ ಸಂದರ್ಭ ನಾದಶ್ರೀಯ ನಾಕನಂದನವನ ಕಮನೀಯ ರಚನ ವೈದುಷ್ಯದ ಭಾಗವತ ಕುಲದಿನಮಣಿ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿ ಇವರಿಗೆ ಸಜ್ಜನ ಸಂದೋಹದಲ್ಲಿ ಸಂಗಮಿಸಿದ ಸಭ್ಯರ ಸನ್ಮಂಗಲ ಸಾನ್ನಿಧ್ಯದಲ್ಲಿ ಸಂಪ್ರೀತಿಯಿಂದ ಸತ್ಕರಿಸಿ ನೀಡಿದ ಸಮ್ಮಾನ. ಕಲಾ ಸಮುದ್ರದ ಜ್ಞಾನ ಮಂಥನದಿಂದ ಸಮುದ್ಭವಿಸಿದ.
ಕಮನೀಯ ಕಲಾಧರರಾಗಿ, ಕಲಾಂಬಿಕೆಯ ಕೊರಳ ಸ್ವರವಾಗಿ ಸಹೃದಯ ಶಿವಶಿಕೆಯಲ್ಲಿ ಸ್ಥಾನ ಪಡೆದ ರಂಗನಾಯಕರಿಗೆ ಭೂಯೋ ಭೂಯೋ ನಮಾಮ್ಯಹಂ. ನಿಮ್ಮ ಕಲಾ ಜೀವನವು ಶ್ರದ್ಧೆ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ಪ್ರಾಮಾಣಿಕತೆಯಿಂದ ಕಲಾ ಜೀವನವನ್ನು ಪ್ರೀತಿಸಿದ ನೀವು ಮೇಳಕ್ಕೆ ಭಾಗ್ಯವಾದರೆ ಹೊರತು ಭಾರವಾದವರಲ್ಲ. ರಂಗಕ್ಕೆ ತನ್ನ ಭಾಗವತಿಕೆಯಿಂದ ಜೀವ ತುಂಬುವ ನಿಮ್ಮ ಸಾಮರ್ಥ್ಯಕ್ಕೆ ಭೂಯೋ ಭೂಯೋ ನಮಾಮ್ಯಹಂ. ಸತ್ವಯುತ ಕಂಠದ ಸಶಕ್ತ ಪ್ರತಿಭೆಯ ತುತ್ತ ತುದಿಯಾದ ನಿಮ್ಮಿಂದ ಪರಿಪುಷ್ಪವಾದ ನಿಮ್ಮ ಅಭಿಮಾನಿ ಸಂದೋಹ ಕಾರ್ತಜ್ಞವನ್ನು ನಮನದ ಸಹಸ್ರ ಪ್ರಣತಿಗಳ ಮೂಲಕ ಸಲ್ಲಿಸುತ್ತಾ ಈ ಮಾನಪತ್ರವನ್ನು ಸಮರ್ಪಿಸುತ್ತಿದ್ದೇವೆ. ಧನ್ಯವಾದಗಳು.
ಧನ್ಯವಾದಗಳು. ಇದೀಗ ಶ್ರೀಯುತ ರಂಜನ್ ಹೊಳ್ಳರವರು ಮಣಿಮುಂಡ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಸಮ್ಮಾನ ವಾಚನವನ್ನು ವಾಚಿಸಲಿದ್ದಾರೆ.
ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್ ಸುರತ್ಕಲ್ ದಶ ಸಂವತ್ಸರ ಸಂಭ್ರಮ ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನ ಮಹೋತ್ಸವದ ಸಂದರ್ಭ ನವನವೀನವಾದ ನುಡಿತಗಳ ಗಂಗಾವತರಣ ವಾದನ ಚಮತ್ಕೃತಿಯ ನಾದ ವಿದ್ಯಾ ನವಧಿಷಣ ಶ್ರೀ ಮಣಿಮುಂಡ ಸುಬ್ರಹ್ಮಣ್ಯ ಶಾಸ್ತ್ರಿ ಇವರಿಗೆ ಸಜ್ಜನ ಸಂದೋಹದಲ್ಲಿ ಸಂಗಮಿಸಿದ ಸಭ್ಯರ ಸನ್ಮಂಗಲ ಸಾನ್ನಿಧ್ಯದಲ್ಲಿ ಸಂಪ್ರೀತಿಯಿಂದ ಸತ್ಕರಿಸಿ ನೀಡಿದ ಸಮ್ಮಾನ. ಕಲಾಲೋಕದ ಪ್ರತಿಭಾದ್ಯುಮಣಿಯಾಗಿ, ಮದ್ದಲೆ ವಾದಕರಾಗಿ ಸ್ವಂತಿಕೆಯಿಂದ ಹಲವು ವಿಶಿಷ್ಟತೆಗಳನ್ನು ಹುಟ್ಟುಹಾಕಿದ ನಿಮ್ಮ ವಾದನ ಪ್ರಕ್ರಿಯೆ ಕೇವಲ ವಾಚ್ಯವಲ್ಲ, ಶಬ್ದಾಡಂಬರವಲ್ಲ, ಬದಲಾಗಿ ಅದು ನಾದ ಸರಸ್ವತಿಯ ಹೃದಯದ ಮಿಡಿತವಾಗಿ ರಸಾನುಭೂತಿಯ ಸಮಾರಾಧನೆಯಾಗಿರುತ್ತದೆ. ಲಯ ಶುದ್ಧಿಯುಳ್ಳ ತಮ್ಮ ವಾದನ ಅನನ್ಯ ಅಸಾಧಾರಣವಾದುದು. ಇಲ್ಲಿ ಕೊಂಕು ಕೊಸರಿಲ್ಲ. ಸೂಕ್ಷ್ಮಾತಿ ಸೂಕ್ಷ್ಮ ಭಾವ ಸಂವೇದನೆಯ ಕಲಾಕುಸುರಿಗೆ ಸುಸ್ಪಷ್ಟವಾದ ನುಡಿತವಿದೆ, ಅಭಿವ್ಯಕ್ತಿಯ ಮಿಡಿತವಿದೆ. ಸಾಂಪ್ರದಾಯಿಕ ಶ್ರೀಮಂತ ಮೇಳವಾದ ಕಟೀಲು ಮೇಳದ ಮದ್ದಲೆಗಾರರಾಗಿ ತಮ್ಮ ನಡೆ ದೀಪಕವಾದದ್ದು. ಯಕ್ಷಗಾನದ ಕೇಂದ್ರ ಬಿಂದುವಿನಿಂದ ತಮ್ಮ ತಿಳಿವಿನ ತ್ರಿಜ್ಯವನ್ನು ವಿಸ್ತರಿಸಿ ವ್ಯುತ್ಪತ್ತಿಯ ವಿಸ್ತೃತ ಪರಿಧಿ ನಿರ್ಮಿಸಿಕೊಂಡವರು ತಾವು. ಹಾಗಾಗಿ ನಿಮ್ಮ ವಿದ್ಯಾವೃತ್ತ ಸತ್ಯೇಂದ್ರ ನಿಷ್ಠ ಸುದದಿ ನಿಮ್ಮಯ ಬಾಳು ಹಸನಾಗಲಿ ಎಂದು ಹಾರೈಸಿ ಈ ಮಾನಪತ್ರವನ್ನು ಅರ್ಪಿಸುತ್ತಿದ್ದೇವೆ. ರಸೋವೈಸಹ.
ಧನ್ಯವಾದಗಳು. ಇದೀಗ ಬಾಯಾರು ರಮೇಶ್ ಭಟ್ ಇವರ ಸಮ್ಮಾನ ಪತ್ರವನ್ನು ವಾಚಿಸಬೇಕೆಂದು ಶ್ರೀ ಅನಿಕೇತ್ ಉಡುಪ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ ಸುರತ್ಕಲ್ ದಶ ಸಂವತ್ಸರ ಸಂಭ್ರಮ ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನ ಮಹೋತ್ಸವದ ಸಂದರ್ಭ ಯಕ್ಷಗಾನದ ಭಾಗಭಾಸ್ಕರ ಪಾತ್ರ ಗೌರವ ರಂಗಶಿಸ್ತು ಪಾತ್ರ ಬಯಸುವಷ್ಟೇ ನಾಟ್ಯ ಪ್ರದರ್ಶನಗಳಿಂದ ಪ್ರೇಕ್ಷಕ ಪ್ರಭುವಿನ ಹೃದಯದಲ್ಲಿ ಸ್ಥಾನ ಪಡೆದ ಸ್ತ್ರೀವೇಷಧಾರಿ ಶ್ರೀ ರಮೇಶ್ ಭಟ್ ಬಾಯಾರು ಇವರಿಗೆ ಸಜ್ಜನ ಸಂದೋಹದಲ್ಲಿ ಸಂಗಮಿಸಿದ ಸಭ್ಯರ ಸನ್ಮಂಗಳ ಸಾನ್ನಿಧ್ಯದಲ್ಲಿ ಸಂಪ್ರೀತಿಯಿಂದ ಸತ್ಕರಿಸಿ ನೀಡಿದ ಸಮ್ಮಾನ. ಶ್ರೀದೇವಿ ಪಾತ್ರದ ಮೂಲಕ ಸರ್ವರ ಹೃದಯದಲ್ಲಿ ಸ್ಥಾನ ಪಡೆದ ಸರ್ವಹೃದಯ ಸಂಸ್ಕಾರಿತಾವು. ನಿಮ್ಮ ಪಾತ್ರಗಳ ಮಾತುಗಳೆಂದರೆ ಅಂತರಗಂಗೆಯಂತೆ, ಧರಣಿಯ ಹಸಿರಂತೆ, ದೇವರ ಗುಡಿಯಂತೆ, ವರ್ಷದ ಶರದಂತೆ, ಮೇಘದ ಧ್ವನಿಯಂತೆ ಸುಂದರ ಸುಲಲಿತ. ನಿಮ್ಮ ಪಾತ್ರಗಳೆಲ್ಲವೂ ಸಚೇತನ ಶಿಲ್ಪ, ನಾಟ್ಯಕ್ಕೆ ನಾಡಿ. ನಿಮ್ಮ ಪಾತ್ರಗಳ ಮೂಲಕ ಕಲಾ ಸರಸ್ವತಿ ಸರ್ವಾಂಗ ಸುಂದರಿಯಾದ ಸುಮಂಗಳಿಯಾಗುತ್ತಾಳೆ. ರಂಗೋತ್ಸವದ ಚೈತನ್ಯದ ಚಿಲುಮೆಯಾದ ತಮ್ಮ ಅಭಿನಯದ ಶ್ರೀದೇವಿ, ನಂದಿನಿ, ಯಶೋಮತಿ, ಶ್ರೀಲಲಿತೆ, ಚಂದ್ರಮತಿ, ಶಶಿಪ್ರಭೆ, ಪ್ರಮೀಳ, ಕಯಾದು, ಸೀತೆ, ದ್ರೌಪದಿ ಪ್ರತಿಯೊಂದು ದೃಶ್ಯಕಾವ್ಯವು. ನಿಜ ಕಲಾ ಶರದಿಯಾದ ನಿಮ್ಮ ಸಾಧನೆಯನ್ನು ಗೌರವಿಸಿ ಸರ್ವೇಶ್ವರಿಯ ಸರ್ವಾಶೀರ್ವಾದ ತಮ್ಮ ಮೇಲೆ ಇರಲಿ ಎಂಬ ಸಂಪ್ರಾಪ್ತನೆಯೊಂದಿಗೆ ಈ ಮಾನಪತ್ರವನ್ನು ನಿಮಗರ್ಪಿಸುತ್ತಿದ್ದೇವೆ. ಯಕ್ಷಾಭಿಮಾನಿ ಬಳಗ ರಿಜಿಸ್ಟರ್ ಸುರತ್ಕಲ್. ಧನ್ಯವಾದಗಳು.
ಧನ್ಯವಾದಗಳು ಅನಿಕೇತ್ ಉಡುಪ. ಇದೀಗ ಶ್ರೀಯುತ ಮಾಧವ ಭಂಡಾರಿ ಕುಳಾಯಿ ಇವರ ಸಮ್ಮಾನ ಪತ್ರವನ್ನು ವಾಚಿಸಲು ಕುಮಾರಿ ದಿವ್ಯಾ ತಂತ್ರಿಯವರನ್ನು ಕೇಳಿಕೊಳ್ಳುತ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ ಸುರತ್ಕಲ್ ದಶ ಸಂವತ್ಸರ ಸಂಭ್ರಮ. ಯಕ್ಷಗಾನೋದ ದಿಸಿತ ತಿಂಗೊಲು ತೀಪೆ ಪಾತಿರದ ಒಸರು ರಂಗು ಗುಣತ ಗೆಲ್ಮೆದ ರಾಜೆ ಪೂ ಉಡಲ ಪುಣ್ಯದ ನಿಧಿ ಶ್ರೀ ಮಾಧವ ಭಂಡಾರಿ ಮೇರೆಗು ಗಣ್ಯ ಬಿನ್ನೆರು ಕೂಡು ಕಟ್ಟಡು ಪಿರಿಯಾಕುಲ್ನ ತನು ಮಧ್ಯಡು ಮಾನಾದಿಗೆ ಮಲ್ತು ಕೈ ಏರ್ದು ಕೊರಿನ ತಮ್ಮನ. ಅರಳಿ ಮಲ್ಲಿಗೆ ಪೂಮನತ ಸಿರಿಯರಸು ತುಳುವಪ್ಪೆರನ ಮುತ್ತುದ ಸರಸಿರಿಟ್ಟು ಕುಳಾಯ್ದ ಭಾಗ್ಯದ ತೇರು ಗುಣತ ಮುಡಿ ಸಿರಿ ಕಟೀಲ್ದಪ್ಪೆರನ ಸೇವೆಡು ಪೆರಿಯ ಭಕ್ತಿಡು ಸುಗಿಪು ಪುಣ್ಯದ ಪುರುಷರಾಯಿನ ಮಾಧವಣ್ಣ ಸೊಲ್ಮೆ ಸಂದಾಯ.
ಪೊರ್ಲು ಪಾತೆರದ ನರಮಾನಿ ಈರು, ಈರ್ನ ಪಾತೆರದ ಲಕ್ಕಾನಿ ಈರ್ನ ಪ್ರಸಂಗೋಲು, ಈರ್ನ ಪ್ರಸಂಗೋಲು ಕಂಗಡು ಲತ್ತು ಪಿಂಗಾರದ ಪಾಲೆ ಉಡೆತ್ತೆ ಲೆಕ್ಕ ಮಾತೆರೆಗ್ಲ ಸಂತೈಸ. ಯಕ್ಷಗಾನ ಕಲೆ ಬೊಕ್ಕ ಕಲಾವಿದೆರ್ ಪಂಡ ಈರೆಗ್ ಅತಿ ಪ್ರೀತಿ. ಮಸ್ತ್ ಮಸ್ತ್ ಮೇಳೊಳೆಗ್ ಪ್ರಸಂಗ ಬರೆದು ಕೊರಿನ ಪೂ ಉಡಲ್ದ ಪುಣ್ಯ ಪುರುಷೆ ಈರು. ನಾಗ ದೃಷ್ಟಿರ್ದು ಬತ್ತಿನ ಮದರೆ ಮಾನಿಗ ಮಟಲ ಈರು ಬರೆಯಿನ 39 ಪ್ರಸಂಗೊಲು ತುಳುವೆರೆಗ್ ತುಳುವಪ್ಪೆನ ದೇವೆರ ತೀರ್ಥನಿ. ಬೇತೆ 31 ಕತೆಕ್ ಈರು ಬರೆಯಿನ ಪದ್ಯಲ ತುಳುವೆರೆನ ಉಡಲ್ಡುಂಡು. ತುಳುವೆರೆನ ಮನಸ್ಸುಗೆಂದಿನ ಈರೆನು ಈ ಮಣ್ಣದ ಸತ್ಯೊಳು ಕಾಪಡು ಪಂಡುದು ನಟ್ಟೊಂದು ಈ ತಮ್ಮನದ ಓಲೆನು ಈರೆಗ್ ಸಂದೈತ ಮಲ್ತೊಂದುಲ್ಲ. ರಸೋ ವೈಸಹ ಅಧ್ಯಕ್ಷರು ಮತ್ತು ಸರ್ವಸದಸ್ಯರು, ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ ಸುರತ್ಕಲ್. ದಿನಾಂಕ 4/10/2025. ಸ್ಥಳ ವಜ್ರ ಸಭಾಂಗಣ, ವಿದ್ಯಾದಾಯಿನಿ ಪ್ರೌಢಶಾಲೆ, ಸುರತ್ಕಲ್.
ಧನ್ಯವಾದಗಳು ದಿವ್ಯಾ ತಂತ್ರಿಯವರೇ. ಇದೀಗ ಶ್ರೀಯುತ ಮನೋಜ್ ಕುಮಾರ್ ಅವರ ಸಮ್ಮಾನ ಪತ್ರವನ್ನು ವಾಚಿಸಲು ವೇದಿಕೆಯ ಮೇಲೆ ಶ್ರೀ ಶ್ರವಣ್ ಕಾರಂತ್ ಇವರನ್ನು ಆಹ್ವಾನಿಸುತ್ತಿದ್ದೇನೆ.
ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್ ಸುರತ್ಕಲ್ ದಶಮ ಸಂವತ್ಸರ ಸಂಭ್ರಮ ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನ ಮಹೋತ್ಸವ ಸಂದರ್ಭದಲ್ಲಿ ಅನುಭವಿ ನೇಪಥ್ಯ ಕಲಾವಿದ ಮನೋಜ್ ಶೆಟ್ಟಿಗಾರ್ ಇವರಿಗೆ ಗಣ್ಯಮಾನ್ಯರ ಗೌರವಿಸಿ ನೀಡುವ ಸಮ್ಮಾನ. ಕರಾವಳಿಯ ಕಮನೀಯ ಕಲೆಯಾದ ಯಕ್ಷಗಾನದ ಕುರಿತು ಬಾಲ್ಯದಿಂದಲೇ ಆಸಕ್ತರಾಗಿ ಕಟೀಲು ಮೇಳದ ಚೌಕಿಯಲ್ಲಿ ತನ್ನ ಪಾಲಿನ ಪುಣ್ಯಧಾಮವೆಂದು ಭಾವ ನೋಡುತ್ತಾ ಹಿರಿಯ ಕಲಾವಿದ ಶೇಖರ್ ಡಿ ಶೆಟ್ಟಿಗಾರ್ ವೇಷಗಳನ್ನು ಬೆರಗುಗಳಿಂದ ನೋಡುತ್ತಾ ಬೆಳೆದ ತಮಗೆ ಯಕ್ಷಗಾನವೆಂದರೆ ಅನ್ನ, ಹಸು, ಆತ್ಮ ಎಲ್ಲ ವೇಷಗಳ ಬಗ್ಗೆ ಇರುವ ತಮಗಿರುವ ನಿಖರ ಜ್ಞಾನ, ವೇಷ ಕಟ್ಟುವಲ್ಲಿನ ಬದ್ಧತೆ ಅನುಸ್ಮರಣೀಯವಾದದ್ದು. ವಿದೇಶದಲ್ಲೂ ಬಹುಮಾನ್ಯರಾಗಿರುವ ತಮ್ಮ ಕಲಾಸೇವೆಯನ್ನು ಗೌರವಿಸಿ ಮುಂದೆಯೂ ತಮ್ಮ ಬಾಳು ನಗೆ ಬಗೆಯ ಕಡಲಾಗಲಿ ಎಂದು ಹಾರೈಸಿ ಈ ಮಾನಪತ್ರವನ್ನು ಸಮರ್ಪಿಸುತ್ತಿದ್ದೇವೆ. ಯಕ್ಷಾಭಿಮಾನಿ ಬಳಗ ಸುರತ್ಕಲ್. ದಿನಾಂಕ 4/10/2025. ಧನ್ಯವಾದಗಳು.